ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನಲ್ಲಿ ಹಲವು ಆದಿಮಾನವರ ನೆಲೆಗಳನ್ನು ಕಾಣಬಹುದು. ಅದರಲ್ಲಿ ಬಹಳ ಮುಖ್ಯವಾಗಿ ಬೆಂಡೆಕೆರೆ ತಾಂಡ್ಯ ಗೊಲ್ಲರಹಟ್ಟಿಯ ಸಮೀಪದಲ್ಲಿರುವ ಭರತ್ಕಲ್ ಎನ್ನುವ ಜಾಗದಲ್ಲಿರುವ ಬಿಳಿಯ ವರ್ಣಚಿತ್ರಗಳು, ಹಿರೇಕಲ್ ಬೆಟ್ಟದಲ್ಲಿರುವ ವರ್ಣಚಿತ್ರಗಳು ಹಾಗೂ ಚೆಲುವನಹಳ್ಳಿ ಗವಿಮಠದಲ್ಲಿರುವ ಕೆಂಪು ಬಣ್ಣದ ವರ್ಣಚಿತ್ರಗಳು ಬಹಳ ಮಹತ್ವದ್ದಾಗಿವೆ. ಕ್ರಿಸ್ತಪೂರ್ವ ಸುಮಾರು ಮೂರು ಸಾವಿರ ವರ್ಷಗಳಷ್ಟು ಪುರಾತನವಾದ, ಅಂದರೆ ಇಂದಿಗೆ ಐದು ಸಾವಿರ ವರ್ಷಗಳ ಹಿಂದೆ ನಮ್ಮ ಪೂರ್ವಿಕರಾದ ಆದಿಮಾನವರು ಬಿಡಿಸಿರುವ ವಿಭಿನ್ನ ರೀತಿಯ ವರ್ಣಚಿತ್ರಗಳನ್ನು ಇಲ್ಲಿ ಕಾಣಬಹುದಾಗಿದೆ. ಪ್ರಾಣಿಗಳು, ಪಕ್ಷಿಗಳು, ಆಯುಧಗಳು, ಬೇಟೆಗಾರಿಕೆ, ಏಣಿ, ಮರಗಳು ಸೇರಿದಂತೆ ವಿವಿಧ ಬಗೆಯ ಆದಿಮಾನವರ ಸಾಂಸ್ಕೃತಿಕ ಜೀವನವನ್ನು ಅನಾವರಣಗೊಳಿಸುವ ವರ್ಣಚಿತ್ರಗಳನ್ನು ಇಲ್ಲಿ ಕಾಣಬಹುದಾಗಿದೆ. ಇಂತಹ ಐತಿಹಾಸಿಕ ಮಹತ್ವದ ವರ್ಣಚಿತ್ರಗಳನ್ನು ನೋಡಲು ಪ್ರವಾಸಿಗರು, ಸಂಶೋಧಕರು, ಚಿತ್ರಕಲಾವಿದರು ತಂಡೋಪತಂಡವಾಗಿ ಆಗಮಿಸ್ತಾ ಇದ್ದಾರೆ. ಇಂದು ಕೃಷಿ ಚಟುವಟಿಕೆಗಳಿಂದ ಹಾಗೂ ಕಲ್ಲು ಗಣಿಗಾರಿಕೆಯಿಂದ ವಿನಾಶದ ಅಂಚಿನಲ್ಲಿವೆ. ಅವುಗಳನ್ನು ಸಂರಕ್ಷಣೆ ಮಾಡೋದು ಅಗತ್ಯವಾಗಿದೆ ಅಂತ ಸಂಶೋಧಕರಾದ ಡಾಕ್ಟರ್ ಹರೀಶ್ ಕುಮಾರ್ ಹೆಜ್ಜಗೊಂಡನಹಳ್ಳಿ ಅಭಿಪ್ರಾಯಪಟ್ಟರು. ಇನ್ನು ಹಾಸನ ಜಿಲ್ಲೆಯ ಚಿತ್ರಕಲಾ ಕಲಾವಿದರ ತಂಡ ಇಂದು ಅರಸೀಕೆರೆ ತಾಲೂಕಿನ ಆದಿಮಾನವರ ಚಿತ್ರಗಳನ್ನು ಅಧ್ಯಯನ ಮಾಡಲು ಭೇಟಿ ನೀಡಿತು. ಈ ಸಂದರ್ಭದಲ್ಲಿ ಹಾಸನದ ಚಿತ್ರಕಲಾವಿದರು ಮತ್ತು ಸಂಶೋಧಕರಾದ ಬಿಎಸ್ ದೇಸಾಯಿ, ಚಂದ್ರಕಾಂತ, ಮಂಗಳೂರಿನ ಸಂತೋಷ್ ಮಾಲಾ, ಸ್ಥಳೀಯ ಸಂಶೋಧಕ ಹರೀಶ್ ಕುಮಾರ್ ಸೇರಿದಂತೆ ಜಿಲ್ಲೆಯ ಶ್ರೇಷ್ಠ ಚಿತ್ರಕಲಾವಿದರು ಮತ್ತು ವಿದ್ಯಾರ್ಥಿಗಳು ಅಧ್ಯಯನದ ದೃಷ್ಟಿಯಿಂದ ಅರಸೀಕೆರೆ ತಾಲೂಕಿನ ಆದಿಮಾನವರ ನೆಲೆಗಳಿಗೆ ಭೇಟಿ ನೀಡಿದರು. ಇಲ್ಲಿನ ವರ್ಣಚಿತ್ರಗಳನ್ನು ಕಂಡು ಮೂಕ ವಿಸ್ಮಿತರಾದರು. ಆದಿಮಾನವರ ನೆಲೆಗಳು ಮತ್ತು ಅವರು ಬಿಟ್ಟು ಹೋಗಿರುವ ವಸ್ತುಗಳು, ಸಂಗತಿಗಳು ಮತ್ತು ವರ್ಣಚಿತ್ರಗಳನ್ನು ಕುರಿತಾಗಿ ಮಾಹಿತಿಯನ್ನು ದಾಖಲಿಸಿಕೊಂಡ್ರು. ಈ ಸಂದರ್ಭದಲ್ಲಿ ಚಿತ್ರಕಲಾವಿದ ವಿದ್ಯಾರ್ಥಿಗಳ ತಂಡವನ್ನು ಕುರಿತು ಮಾಹಿತಿ ನೀಡಿದ ಬಿಎಸ್ ದೇಸಾಯಿ ಅವರು, ಹಾಸನ ಜಿಲ್ಲೆಯ ಅರಸೀಕೆರೆಯಲ್ಲಿ ಆದಿಮಾನವರ ವರ್ಣಚಿತ್ರಗಳು ದೊರೆತಿರುವುದು ಸಂತಸಕರ ವಿಷಯ ಮತ್ತು ಕುತೂಹಲಭರಿತವಾಗಿದೆ. ಈ ವರ್ಣ ಆದಿಮಾನವರ ದುಷ್ಕೃತ್ಯಗಳಿಂದ ವಿನಾಶವಾಗದಂತೆ ತಕ್ಷಣವೇ ಸಂಬಂಧಪಟ್ಟ ಇಲಾಖೆಯವರು ಸಂರಕ್ಷಣೆಗೆ ಮುಂದಾಗಬೇಕು ಅಂತ ಸಲಹೆ ಕೊಟ್ಟರು. ಅಲ್ಲದೆ ಈ ಸ್ಮಾರಕಗಳ ಸಂರಕ್ಷಣೆಗೆ ಸ್ಥಳೀಯರು ಸಹಕರಿಸಬೇಕಾಗಿ ವಿನಂತಿಸಿಕೊಂಡ್ರು. ನಮ್ಮ ಪೂರ್ವಿಕರ ಹೆಜ್ಜೆ ಗುರುತುಗಳನ್ನು ತಿಳಿಸುವ ಚೆಲುವನಹಳ್ಳಿಯ ಗವಿಮಠ ಆದಿಮಾನವರ ಹಲವು ಕುರುಹುಗಳನ್ನು ಎಂದಿಗೂ ಕಾಪಾಡಿಟ್ಟುಕೊಂಡು ಬಂದಿದೆ. ಅದು ಆದಿಮಾನವರು ವಾಸಿಸಿದ ಗುಹೆಗಳು, ಅವರು ಬಳಸಿದ ಮಡಕೆ ಚೂರುಗಳು, ಕಲ್ಲಿನ ಆಯುಧಗಳು, ಅವರ ಸಮಾಧಿ ನಿಲ್ಲಿಸುಗಲ್ಲುಗಳು ಇವೆಲ್ಲವುಗಳು ಕೂಡ ಈ ಒಂದೇ ಸ್ಥಳದಲ್ಲಿ ದೊರೆತಿರುವುದು ಅಧ್ಯಯನದ ಮತ್ತು ಸಂರಕ್ಷಣೆಯ ದೃಷ್ಟಿಯಿಂದ ಪೂರಕವಾಗಿವೆ. ಇನ್ನು ಇದೇ ವೇಳೆ ಅರಸೀಕೆರೆ ತಾಲೂಕಿನ ಸಾಂಸ್ಕೃತಿಕ ರಾಯಭಾರಿಗಳಾದ B Paramesh, Manjunath K S, doctor Basavaraju, Srishankar ಉಪಸ್ಥಿತರಿದ್ದರು. Mohadin Pasha, N K S T V four, Arsikere.
Arsikere taluk ಚೆಲುವನಹಳ್ಳಿಯ ಸಮೀಪದಲ್ಲಿರ್ತಕ್ಕಂಥ ಗವಿಮಠದಲ್ಲಿ ನಾವಿದ್ದೀವಿ. ಕ್ರಿಸ್ತಪೂರ್ವ ಹತ್ತು ಸಾವಿರ ವರ್ಷಗಳಿಂದ ಇವತ್ತಿನವರೆಗೆ ಜನ ವಾಸ ಮಾಡ್ತಾ ಇರ್ತಕ್ಕಂತಹ ಜಗತ್ತಿನ ಏಕೈಕ ಗುಹೆ ಅಂದ್ರೆ ಇದು ಚೆಲುವನಹಳ್ಳಿ ಅರಸೀಕೆರೆ ತಾಲೂಕಿನ ಈ ಗುಹೆ ಅಂತ ನಾನು ಭಾವಿಸ್ತೇನೆ. ಸೊ ಕ್ರಿಸ್ತಪೂರ್ವ ಹತ್ತು ಸಾವಿರ ವರ್ಷಗಳಿಂದ ಜನ ವಸತಿ ಇತ್ತು ಇಲ್ಲಿ ಅನ್ನೋದಕ್ಕೆ ಆದಿಮಾನವರ ಪೇಂಟಿಂಗ್ಸ್, ಅವರ ವಸ್ತುಗಳು, ಅವರ ಸಾಮಗ್ರಿಗಳು, ಅವರ ನೆಲೆ ಎಲ್ಲದೂ ಇಲ್ಲಿ ಲಭ್ಯ ಆಗಿದೆ. ಸೊ ಇವತ್ತಿಗೂ ನಾವು ಪಕ್ಕದ ಗುಹೆಯಲ್ಲಿ ಒಂದು ಕುಟುಂಬ ವಾಸ ಇರೋದನ್ನ ನಾವು ನೋಡ್ತೇವೆ. ಇಲ್ಲಿ ಆದಿಮಾನವರ ಬಳಸಿದಂತ ವಸ್ತುಗಳು, ಸಾಮಗ್ರಿಗಳು ಇಲ್ಲಿ ಈ ಜಾಗದಲ್ಲಿ ಲಭ್ಯ ಆಗಿದ್ದಾವೆ. ಈಗ ನೀವು ಗುಹೆಯ ಮೂರನೇ ಒಳಭಾಗದಲ್ಲಿ ಇದ್ದೀರಿ. ಸೊ ಬಹಳ ವಿಶೇಷವಾದಂತಹ ಒಂದು ಗುಹೆ, ನಮ್ಮ ಪೂರ್ವಜರು ವಾಸವಾಗಿದ್ದಂತಹ ಗುಹೆ.